ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ಕಳೆದ ಒಂದು ತಿಂಗಳಿನಿಂದ ನಮ್ಮ ಹಾಸನ ಜಿಲ್ಲೆಯಲ್ಲಿ ಐದು ಜನರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಮೂವತ್ತೈದು ವರ್ಷಕ್ಕಿಂತ ಕಮ್ಮಿ ವಯಸ್ಸಿನವರೇ ಇತ್ತೀಚೆಗೆ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಬನ್ನಿ, ಈ ಹೃದಯಾಘಾತಕ್ಕೆ ಕಾರಣ ಏನು, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ಮಣಿ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ದಿನೇಶ್ ಅವರಿಂದ ಪಡೆದುಕೊಳ್ಳೋಣ.
ನಾನು ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತಾಡ್ತಿದ್ದೀನಿ, paediatrician, Mani super speciality hospital. ಈಗ ಕಳೆದ ಒಂದು ಎರಡು ಮೂರು ತಿಂಗಳಿಂದ ನನಗೆ ಕಂಟಿನ್ಯೂಸ್ ಎನ್ಕ್ವೈರೀಸ್ ಬರ್ತಾ ಇರ್ತವೆ. ಪಬ್ಲಿಕ್ಸ್ ಫೋನ್ ಮಾಡ್ತಿರ್ತಾರೆ ಮತ್ತು ನನ್ನ ಮಾಧ್ಯಮ ಸ್ನೇಹಿತರುಗಳು ಕೇಳ್ತಾ ಇರ್ತಾರೆ, ಏನಕ್ಕೆ ಇಷ್ಟೊಂದು ಡೆತ್ಸ್ ಯೂತ್ಸಲ್ಲಿ ಆಗ್ತಾ ಇದ್ದಾವೆ, ಹಾರ್ಟ್ ಅಟ್ಯಾಕ್ಸ್ ಅಂತ, ಅಂದರೆ ಕಾರ್ಡಿಯಾಕ್ ಡೆತ್ಸ್, ಹಾರ್ಟ್ ಅಟ್ಯಾಕ್ಸ್ ಏನಿರುತ್ತೆ ಇಷ್ಟೊಂದು ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ. ಇದಕ್ಕೆ ನಿಮಗೆಲ್ಲ ಕಾರಣ ಗೊತ್ತೇ ಇದೆ ಆಲ್ಮೋಸ್ಟು ಪ್ರತಿಯೊಬ್ಬರೂ ಅಷ್ಟೇ. ಲೈಫ್ ಸ್ಟೈಲ್ಸನ್ನು ಚೇಂಜ್ ಮಾಡ್ಕೊಳ್ಬೇಕು. ಲೈಫ್ ಸ್ಟೈಲ್ಸ್ ಹಾಳಾಗಿದೆ, ಸೆಡೆಂಟ್ರಿ ವರ್ಕರ್ಸ್ ಆಗಿದ್ದಾರೆ ಎಲ್ಲರೂ, ಮುಂಚೆ ಅಷ್ಟು ಜಾಸ್ತಿ ವರ್ಕ್ ಮಾಡ್ತಾ ಇಲ್ಲ. ಮತ್ತು ಹ್ಯಾಬಿಟ್ಸ್ಗಳು ಸ್ಮೋಕ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು ಎಲ್ಲ ಇರುತ್ತೆ. ಇದ್ರ ಜೊತೆಯಲ್ಲಿ ಕಾರ್ಡಿಯಾಕ್ ಕಾಸಸ್ ಏನಿದ್ದಾವೆ, ಕೆಲವು ಹುಟ್ಟಿಂದ ಬಂದಂಥ ಇರ್ತವೆ, ಕೆಲವು ಅಕ್ವೈರ್ಡ್ ಇರ್ತವೆ. ಶುಗರ್, ಬಿ ಪಿ ಅಂತೂ ಇದ್ದೇ ಇರುತ್ತೆ, ಅದೆಲ್ಲ ಕಾಸಸ್ ಇರುತ್ತೆ. ಬಟ್ ನಾನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಏನು ಬರುತ್ತೆ ಅಂತ ಕೆಲವು ಚೆಕ್ ಮಾಡಿಸ್ಕೊಂಡಿರಲ್ಲ. ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಲೈಫ್ ಸ್ಟೈಲ್ಸ್ ಇರ್ಬೋದು, ಸ್ಟ್ರೆಸ್ ಫ್ಯಾಕ್ಟರ್ಸ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಇವೆಲ್ಲ ರೂಟ್ ಕಾಸಸ್ ಆಗಿದ್ದಾವೆ ಈ ಹಾರ್ಟ್ ಅಟ್ಯಾಕ್ಸ್ಗೆ. ಪ್ರತಿಯೊಬ್ಬರು ಏನು ಮಾಡ್ತಿದ್ದೀರಾ ಇವಾಗ ಆಲ್ಮೋಸ್ಟ್, ಮುಂಚೆ ಎಲ್ಲ ಕೆಲಸನೂ ಖುದ್ದಾಗಿ ಹೋಗಿ ಮಾಡ್ಕೊಂಡು ಬರೋರು, ಅಂಗಡಿಗೆ ಹೋಗಿ ಬರೋರು, ಆಫೀಸಿಗೆ ನಡ್ಕೊಂಡು ಹೋಗಿ ಬರೋರು, ಸ್ಕೂಲು ಕಾಲೇಜ್ಗಳಿಗೆ ನಡ್ಕೊಂಡು ಹೋಗಿ ಬರೋರು, ಜಮೀನು ತೋಟ ಹತ್ರ ನಡ್ಕೊಂಡು ಹೋಗಿ ಬರೋರು. ಈಗ ಯಾರೂ ಅಷ್ಟೇ ಜಮೀನಿಗಾಗಲಿ, ಸ್ಕೂಲ್ಗಾಗಲಿ, ಕಾಲೇಜ್ಗಾಗಲಿ, ಆಫೀಸ್ಗಾಗಲಿ ನಡೆಯೋ ಅಭ್ಯಾಸ ಬಿಟ್ಟಿದ್ದೀರ. ಪ್ರತಿಯೊಬ್ಬರು ಬೈಕು ಕಾರಲ್ಲಿ ಹೋಗಿ ಬರ್ತೀರ. ಅದು ನಿಮ್ಮನ್ನು ಆ್ಯಕ್ಟಿವಿಟಿನ ಕಮ್ಮಿ ಮಾಡುತ್ತೆ. ಹೋಗಿದ ಕಡೆ ನಿಂತಿದ್ದ ಕಡೆ ಸ್ಮೋಕ್ ಮಾಡೋದು, ಟೈಮ್ ಪಾಸ್ಗೆ ಒಂದು ಸ್ಮೋಕ್ ಮಾಡ್ಕೊಂಬರೋದು ವೆರಿ ಬ್ಯಾಡ್ ಹ್ಯಾಬಿಟ್, ಅದು ಅದು ಒಳ್ಳೇದಲ್ಲ. ಡ್ರಿಂಕ್ಸು ಮತ್ತು ಕೆಲವು ಹುಟ್ಟಿಂದ ಬಂದಿರ್ತದೆ ಹಾರ್ಟ್ ಡಿಸೀಸಸ್ಸು, ಅದನ್ನು ಯಾರೂ ಚೆಕ್ ಮಾಡಿಸ್ಕೊಂಡಿರಲ್ಲ. But compare to foreign countries, European countries ಆಗಲಿ, ಯು ಎಸ್ಗಾಗಲಿ ಕಂಪೇರ್ ಮಾಡಿದ್ರೆ ನಮ್ಮ ಇಂಡಿಯನ್ಸಲ್ಲಿ ಹಾರ್ಟ್ ಡಿಸೀಸ್ ಜಾಸ್ತಿ ಇರ್ತದೆ. ನಮ್ಮದು ಆರ್ಟ್ರೀಸ್ ಏನಿರ್ತದೆ ಅದು ಬ್ಲಾಕಿಂಗ್ ಏನಿದೆ risk compare to Europeans and Americans ನಮ್ಮಲ್ಲಿ ಜಾಸ್ತಿ ಇದೆ. ಅದರಲ್ಲೂ ಮೇಲಲ್ಲಿ ಜಾಸ್ತಿ ಇರುತ್ತೆ, ಕಂಪೇರ್ ಟು ಫೀಮೇಲ್ ಮೇಲಲ್ಲಿ ಜಾಸ್ತಿ ಇದೆ. ಫೀಮೇಲ್ಸಲ್ಲಿ ಅವ್ರಿಗೊಂದು ಫಾರ್ಟಿ ಫೈವ್ ಇಯರ್ಸ್ ತನಕ ಹಾರ್ಮೋನಲ್ ಪ್ರೊಟೆಕ್ಷನ್ ಅಂತ ಇದ್ದೇ ಇರುತ್ತೆ, ಮೇಲಲ್ಲಿ ಜಾಸ್ತಿ ಇದೆ. ಮತ್ತು ಗೆಟ್ ಟುಗೆದರ್ಸ್ಗಳಲ್ಲಿ ಜಾಸ್ತಿ ಎಕ್ಸ್ಪೋಸ್ ಆಗೋದನ್ನು ಸ್ಮೋಕ್ಗೆ, ಡ್ರಿಂಕ್ಸ್ಗೆ ಮೇಲ್ಸೇ ಇರ್ತಾರೆ. ಮತ್ತು ಒಂದು ಇನ್ನೊಂದು ಏನಾಗಿದೆ ಅಂದರೆ, ಇದನ್ನು ಎಲ್ಲ ಟೆಸ್ಟ್ ಮಾಡಿಸ್ಕೊಳ್ಳೋ ಹ್ಯಾಬಿಟ್ ಬೆಳೆಸ್ಕೊಳ್ಬೇಕು ಪ್ರತಿಯೊಬ್ಬರೂ. ಒಂದು ತರ್ಟಿ ಆಗ್ತಿದ್ದಂಗೆ, ಅಟ್ಲೀಸ್ಟ್ ಒಂದು ಟ್ವೆಂಟಿ ಆಗ್ತಿದ್ದಂಗೆ once in five years, thirty ಆದಮೇಲೆ every once in two years, forty ಆದಮೇಲೆ ಎವ್ರಿ ಇಯರ್ ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯವರು. ಮೇಯ್ನಾಗಿ ಒಂದು ಮೂರು ಟೆಸ್ಟನ್ನು ಮಾಡಿಸ್ಕೊಳ್ಳೋ ಹ್ಯಾಬಿಟ್ ಬೆಳೆಸ್ಕೊಳ್ಳಿ. ಇ ಸಿ ಜಿ, ಎಕೋ ಮತ್ತು ಒಂದು ಸಿ ಟಿ ಆಂಜಿಯೋ ಅಂತ ಇರುತ್ತೆ. ಅದರಲ್ಲಿ ನಾವು ಬೇಗನೆ ಕ್ಯಾಲ್ಸಿಯಂ ಡೆಪೋಸಿಷನ್ನ ಇದು ಮಾಡ್ಬೋದು. ಸಿ ಟಿ ಆಂಜಿಯೋಲಿ ಕ್ಯಾಲ್ಸಿಯಂ ಸ್ಕೋರಿಂಗ್ ಅಂತ ಮಾಡಿಕೊಂಡು ಅದನ್ನು ನಾವು ಅಡ್ವೈಸ್ ಮಾಡ್ಕೋಬೋದು. ಹಾಗಾಗಿ ಪ್ರತಿಯೊಬ್ಬರು ಹ್ಯಾಬಿಟ್ಸ್ ಇಂಪಾರ್ಟೆನ್ಸ್ ಕೊಡಿ, ಕುಳಿತು ಕಾಲ ಕಳಿಬೇಡಿ, ನಡ್ಕೊಂಡು ಮಾಡೋವಂಥ ಕೆಲಸಗಳು ಮಾಡಿ. ಯಾವುದೇ ಆರ್ಡ್ರ್ ಕೊಡೋದಿದ್ದರೆ ನೀವು ಅಂಗಡಿಗೆ ಹೋಗಿ ಥಿಂಗ್ಸ್ ಪರ್ಚೇಸ್ ಮಾಡಿ ಬನ್ನಿ.
ಒಂದು ಹೋಮ್ ಡೆಲಿವರಿ ತಗೊಬಿಡಿ. ಫುಡ್ ತಗೊಳ್ತೀರಾ, ಹೋಟೆಲ್ಗೆ ಹೋಗಿ ತಗೊಬರೋ ಹ್ಯಾಬಿಟ್ ಮಾಡ್ಕೊಳ್ಳಿ. ಆದಷ್ಟು ಮನೇಲಿ ಮಾಡಿರೋ ಫುಡ್ಡನ್ನೇ ಬಳಸಿ. ಅದರಲ್ಲಿ ಜಾಸ್ತಿ ಕಲರ್ಸ್, ಕೆಮಿಕಲ್ ಫ್ಲೇವರ್ಸ್ ಎಲ್ಲ ಇರಬಾರ್ದು. ಸ್ವೀಟ್ಸ್ಗಳು ಕಮ್ಮಿ ಮಾಡಿ, ಫ್ಯಾಟ್ಗಳು ಕಮ್ಮಿ ಮಾಡಿ. ಸ್ವೀಟ್ಸ್ ಏನಿರುತ್ತೆ ಡೈರೆಕ್ಟ್ ಎನರ್ಜಿಯಾಗಿ ಕನ್ವರ್ಟ್ ಆಗೋಗೋದ್ರಿಂದ ನೀವು ಕೆಲಸ ಕಮ್ಮಿ ಮಾಡೋದ್ರಿಂದ ಲೇಟೆಸ್ಟ್ ಸ್ಟೇಜಸಲ್ಲಿ ನಿಮಗೆ ಡಯಾಬಿಟೀಸ್ ಅಥವಾ ಶುಗರ್ ಬರ್ಬೋದು. ಹಾಗಾಗಿ ಚಿಕ್ಕ ವಯಸ್ಸರು ಹ್ಯಾಬಿಟ್ಗಳಿಂದ ದೂರಿರಿ, ಫುಡ್ ಹ್ಯಾಬಿಟ್ಸ್ಗಳು ಚೆನ್ನಾಗಿ ಮಾಡ್ಕೊಂಡಿರಿ, ಬ್ಯಾಡ್ ಹ್ಯಾಬಿಟ್ಸಿಂದ ದೂರ ಇದ್ಕೊಂಡಿರಿ, ಮತ್ತು ಕೆಲಸಗಳು ಮಾಡೋದನ್ನು ಹ್ಯಾಬಿಟ್ ಬೆಳೆಸ್ಕೊಳ್ಳಿ. ಒಂದು ನಾನು ಆಗಲೇ ಹೇಳ್ದಂಗೆ ಬೇರೆ ಕಂಟ್ರೀಸ್ ಹೋಲ್ಸೆ ನಮ್ಮಲ್ಲಿ ಜಾಸ್ತಿ ಇರ್ತದೆ. ಯೂತ್ಸ್ ಏನಿದೆ ಸ್ಟ್ರೆಸ್ಸನ್ನು ತುಂಬ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ. ಎಫರ್ಟ್ ಹಾಕ್ಕೊಳ್ಳಿ. ನೀವು ಎಕ್ಸಾಮ್ ಪ್ರಿಪೇರ್ ಆಗ್ತೀರಾ, ಜಾಬಲ್ಲಿ ನೀವೇನಾದ್ರು ಒಂದು ಎಕ್ಸೈಲ್ ಆಗಬೇಕು ಅಂತಿರ್ತೀರಾ, ಮುಂದೆ ಬರಬೇಕು ಅಂತಿರ್ತೀರಾ, ಎಫರ್ಟ್ ಹಾಕಿ ರಿಸಲ್ಟ್ಸ್ ಎಫರ್ಟನ್ನು ಫಾಲೋ ಮಾಡೇ ಮಾಡುತ್ತೆ. ಅದನ್ನು ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ರಿಸಲ್ಟ್ಸ್ ಏನು ಸಿಗಲ್ಲ, ಎಫರ್ಟ್ ಮೇಲೆ ರಿಸಲ್ಟ್ ಸಿಗೋದು. ಜಸ್ಟ್ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರಿಸಲ್ಟ್ಸ್ ಇರಲ್ಲ. ಸೊ ಯೂತ್ಸ್ಗಳು ಸ್ಟ್ರೆಸ್ ಮಾಡ್ಕೊಳ್ಳೋದನ್ನು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಮೋಕಿಂದ ದೂರ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ರೊಟೀನ್ ಚೆಕಪ್ ಮಾಡಿಸ್ಕೊಳ್ಳಿ. ಅದರಲ್ಲೂ ಪೇರೆಂಟ್ಸ್ಗೆ, ತಂದೆ ತಾಯಿಗೆ ಏನಾದ್ರು ಹಾರ್ಟ್ ತೊಂದರೆಗಳಿದ್ದರೆ, ಶುಗರ್ ತೊಂದರೆಗಳಿದ್ದರೆ ನೀವು ಅದನ್ನು ಟೆಸ್ಟ್ ಮಾಡಿಸ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಯಲ್ಲಿನೂ ಮತ್ತು ಇನ್ನೊಂದು ಏನಂದರೆ, ತುಂಬ ಜನ ಬರ್ತಾರೆ, ಸರ್ ಸಡನ್ನಾಗಿ ಡೆತ್ ಆಯಿತು, ಓ ನೆಗ್ಲಿಜೆನ್ಸ್ ಇರುತ್ತೆ ಅಂತ. ಎಲ್ಲೂ ಯಾವುದೇ ಡಾಕ್ಟರ್ಸು ನೆಗ್ಲಿಜೆನ್ಸ್ ಇರೋದಿಲ್ಲ. ಅಲ್ಲಿ ಕಾಸಸ್ ತುಂಬ ಇರ್ತವೆ, ನಿಮಗೆ ಗೊತ್ತಿರಲ್ಲ. ಅದು ಆರ್ಟ್ರೀಸ್ ಬ್ಲಾಕ್ ಇರ್ತವೆ, ಎಷ್ಟೋ ಜನರಿಗೆ ಅವ್ರಿಗೆ ಗೊತ್ತೇ ಇರಲ್ಲ. ಸೆವೆಂಟಿ ಪರ್ಸೆಂಟ್ ಅವ್ರಿಗೆ ಗೊತ್ತೇ ಇರಲ್ಲ. ನಲ್ವತ್ತು ವರ್ಷ ಮುಂಚೆ ಅಂತೂ ಇಲ್ಲಿ ಬಂದಾಗ ಏಯ್ಟಿ ನೈಂಟಿ ಪರ್ಸೆಂಟ್ ಹಾರ್ಟ್ ಬ್ಲಾಕ್ಸೇ ಇರುತ್ತೆ. ಓ ಏನು ಸರ್ ಯಾವುದು ಅಭ್ಯಾಸ ಇಲ್ಲ ಅಂತಾರೆ. ಬಟ್ ಎಷ್ಟೋ ಜನರಿಗೆ ಕೆಲಸನೇ ಮಾಡಲ್ಲ ಅಂತ ಹೇಳಿದ್ನಲ್ಲ, ಅದೊಂದು ರೂಟ್ ಕಾಸ್ ಆಗುತ್ತೆ. ಅವಾಗ ಸಡನ್ ಡೆತ್ ಆಯಿತು ಅಂತ ಎಷ್ಟೋ ಕಡೆ ಗಲಾಟೆಗಳು ನಡೀತವೆ. ಆ ಟೈಮಲ್ಲಿ ಸಡನ್ ಡೆತ್ ಅಲ್ಲ, ಅದು ಅಂಡರ್ಲೈನ್ ಕಾಸ್ ಇರುತ್ತೆ, ಅವನಿಗೆ ತೊಂದರೆ ಇರುತ್ತೆ. ಬಟ್ ಆ ಟೈಮಲ್ಲಿ ಅವ್ನಿಗೇನೋ ಚೆಸ್ಟ್ ಪೇನ್ ಬಂದಾಗೋ, ಹೊಟ್ಟೆ ನೋವು ಬಂದಂಗೋ ಗ್ಯಾಸ್ಟ್ರಿಕ್ ಅನ್ಕೊಬಿಟ್ಟಿರ್ತಾರೆ, ಮನೇಲೇ ಇಟ್ಕೊಂಡಿರ್ತಾರೆ. ಎಷ್ಟೋ cardiac disease heart sudden arrest ಆಗೋಕ್ಕೆ ಮುಂಚೆ ಸಣ್ಣ ಸಿಗ್ನಲ್ ಕೊಟ್ಟಿರುತ್ತೆ. ಅವ್ರು ಗ್ಯಾಸ್ಟ್ರಿಕ್ ಅಂತ ಮಾತ್ರೆ ತಗೊಂಡು ಸುಮ್ಮನಾಗಿರ್ತಾರೆ, ಅಥವಾ ಮೈಕೈ ನೋವು ಅಂತ ಸುಮ್ಮನಾಗಿರ್ತಾರೆ. ನಿಮಗೆ ಒಂದು ಚೆಸ್ಟಲ್ಲಿ ಪೇಯ್ನ್ ಬರ್ಬೋದು, ಈ ಜಾಗದಲ್ಲೂ ಪೇಯ್ನ್ ಬರ್ಬೋದು, ಮಧ್ಯದಲ್ಲಿ ಈ ಶೋಲ್ಡರ್ಸಲ್ಲಿ ಪೇಯ್ನ್ ಬರ್ಬೋದು, ಇಲ್ಲಿ ಬಂದಿದ್ದ ಪೇಯ್ನು ರೇಡಿಯೇಟ್ ಆದಂಗೆ ಆಗ್ಬೋದು, ಬ್ಯಾಕಲ್ಲಿ ಬರ್ಬೋದು, ಕೆಲವು ಇಲ್ಲಿ ಜಾ ಹತ್ರ ಬರ್ಬೋದು ಪೇಯ್ನು. ಇವೆಲ್ಲ ಕಾಸಸ್ಸೇ. ಬಟ್ ಅವ್ರೇನು ಅನ್ಕೊಳ್ತಾರೆ, ನನಗೆ ಹಲ್ಲು ನೋವು ಆಗಿತ್ತೇನೋ, ನನಗೆ ಬೆನ್ನು ನೋವು ಆಗಿತ್ತೇನೋ, ನನಗೆ ಗ್ಯಾಸ್ಟ್ರಿಕ್ ಆಗಿತ್ತೇನೋ ಅನ್ಕೊಳ್ತಾರೆ. ಇದು ಯಾವುದೇ ರೂಪದಲ್ಲಿ ತೋರಿಸ್ಕೊಳ್ಬೋದು. ಚೆಸ್ಟ್ ಪೇಯ್ನು ಅಥವಾ ಇಲ್ಲಿ ಪೇಯ್ನ್ ಬರೋದು, ಶೋಲ್ಡರ್ ಪೇಯ್ನ್ ಬರೋದು, ಜಾ ಪೇಯ್ನ್ ಬರ್ಬಾರ್ದು, ಸಡನ್ನಾಗಿ ಸುಸ್ತಾಗಿರ್ಬೋದು, ಬೆವತ್ತು ಬಂದಿರ್ಬೋದು, ಏ ಆಟ ಆಡ್ಕೊಂಡು ಬಂದಿದೆ ಅಂದ್ಕೊಳ್ತಾರೆ. ಬಟ್ ತುಂಬ ಜನ ಈಗ ಜಿಮ್ಗೆಲ್ಲ ಹೋಗ್ತಿರಲ್ಲ, ನೀವು ಮಾಡೋ ಕೆಲಸನೇ ರೆಗ್ಯುಲರ್ ಮಾಡಿಕೊಂಡ್ರೆ ಅಲ್ಲೋಗಿ ಅಷ್ಟೊಂದು ವರ್ಕೌಟ್ ಮಾಡೋಕ್ಕೆ ಇರಲ್ಲ. Day to day activities regular ಮಾಡಿ. ಜಿಮ್ಗೆ ಹೋಗೋದೇ ಆದರೆ ನೀವು ತುಂಬ ಹೆವಿ ವೆಯ್ಟು, ತುಂಬ ಹೆವಿ ಎಕ್ಸಸೈಸು, ತುಂಬ ಟ್ರೆಡ್ಮಿಲೆಲ್ಲ ಮಾಡೋದಾದರೆ ಅದಕ್ಕೆ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸಲ ನಿಮ್ಮ ಇ ಸಿ ಜಿ, ನಿಮ್ಮ ಎಕೋ ಮತ್ತು ಸಿ ಟಿ ಆಂಜಿಯೋ ಮಾಡಿಸ್ಕೊಳ್ಳಿ. ಅದು ನಿಮಗೆ ಪಕ್ಕ ಅಂತ ಬಂದರೆ ನೀವು ಅಲ್ಲಿ ಎಷ್ಟಾದ್ರು ವರ್ಕೌಟ್ ಮಾಡ್ಬೋದು. ನೀವು ತುಂಬ ದೊಡ್ಡ ಸ್ಪೋರ್ಟ್ಸ್ ಪರ್ಸನ್ ಆಗಿರ್ತಾರೆ, ಗ್ರೌಂಡಲ್ಲಿ ಕೊಲಾಪ್ಸ್ ಆದ ಅಂತ ಕೇಳ್ತೀರಾ, ಸ್ಪೋರ್ಟ್ಸ್ ಪರ್ಸನ್ ಫುಟ್ಬಾಲ್ ಆಡ್ತಿದ್ದ ಬಿದ್ದೋದ ಅಂತ ಕೇಳ್ತೀರಾ, ಕ್ರಿಕೆಟ್ ಆಡ್ತಿದ್ದಾಗ ಶೇನ್ ವಾರ್ನ್ ಆಗಲಿ ತುಂಬ ಜನ ಕಳ್ಕೊಂಡಿದ್ದೀವಿ ನಾವು, ಹೆಸರು ಹೇಳೋಕ್ಕೇನು ಬೇಡ, ನಿಮಗೆ ಗೊತ್ತಿರುತ್ತೆ, ತುಂಬ ಜನ ಕಳ್ಕೊಂಡಿರ್ತೀವಿ. ಅವರೊಂದು ಇ ಸಿ ಜಿ, ಎಕೋ ಮತ್ತು ಸಿ ಟಿ ಆಂಜಿಯೋ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಅವಾಗ ನೀವು ಜಿಮ್ಮಲ್ಲಿ ಎಷ್ಟು ವರ್ಕೌಟ್ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಮತ್ತು ಫ್ಯಾಮಿಲಿಲಿ ಹಿಸ್ಟ್ರಿ ಇದ್ರಂತೂ ರಿಸ್ಕ್ ತಗೊಳ್ಬಾರ್ದು. ಇದೆಲ್ಲ ಕಾರಣಗಳಿದೆ, ಒಂದು ಕಾರಣ ಅಲ್ಲ, ಮಲ್ಟಿ ಫ್ಯಾಕ್ಟೋರಿಯಲ್ ಇದು, ಒಂದಕ್ಕೊಂದು ಲಿಂಕ್ ಇರ್ತವೆ. ಹಾಗಾಗಿ ಟೆಸ್ಟ್ ಮಾಡಿಸ್ಕೊಳ್ಳೋದು ಇಂಪಾರ್ಟೆಂಟ್, ಹ್ಯಾಬಿಟ್ಸ್ ಇಂಪಾರ್ಟೆಂಟ್, ಸ್ಟ್ರೆಸ್ ಮಾಡ್ಕೊಳ್ಳೋದಿರೋದು ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದು ಈಗ ಹಾರ್ಟ್ ಅಟ್ಯಾಕ್ಸ್ ಅಂತೂ ನಾವು ಏಯ್ಟೀನ್ ಟ್ವೆಂಟೀಸಲ್ಲಿ ನೋಡ್ತಿದ್ವಿ, ತರ್ಟೀಸಲ್ಲಿ ನೋಡ್ತಿದ್ವಿ, ಫಾರ್ಟೀಸಲ್ಲಿ ನೋಡ್ತಿದ್ವಿ. ಮುಂಚೆ ಅರುವತ್ತು ಐವತ್ತು ದಾಟ್ದಾಗ ನೋಡ್ತಿದ್ದು, ಈಗ ಹದಿನೆಂಟು ಇಪ್ಪತ್ತು ವರ್ಷ ಆದಮೇಲೆ ಬೇಕಾದಷ್ಟು ಹಾರ್ಟ್ ಅಟ್ಯಾಕ್ಸ್ಗಳು ನೋಡ್ತಿದ್ವಿ. ಸ್ಟ್ರೆಸ್ ಇಂಡ್ಯೂಸ್ಡ್, ಹ್ಯಾಬಿಟ್ ಇಂಡ್ಯೂಸ್ಡ್ ಇರುತ್ತೆ, ಮತ್ತು ಫ್ಯಾಮಿಲಿ ಬೇ ಇರೋದು ಹೆರಿಡಿಟ್ರಿನೂ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೀತಿ ಸಿಂಪ್ಟಮ್ಸ್ ಬಂದಾಗ ಸರ್ ನಾವು ಏನೋ ಏನು ಮಾಡ್ಬೋದು? ಲೈಕ್ ಕೆಲವ್ರು ಹೇಳ್ತಾರೆ, ಈಗ ಹಾರ್ಟ್ ಪೇನ್ ಬಂದಾಗ ಅಲ್ಲಿ ಪಂಪ್ ಮಾಡಿ ಫಾಸ್ಟಾಗಿ, ಆ ರೀತಿ ಎಲ್ಲ ಹೇಳ್ತಾರೆ.
ಅದೇ ಈ ಥರ ಸಿಂಪ್ಟಮ್ಸ್ ಬಂದಾಗ ನಿಮಗೆ ಸಿಂಪಲ್ ಸಿಂಪ್ಟಮ್ಸ್ ಬಂದಾಗ ಗೊತ್ತಾಗಲ್ಲ, ಬೆವ್ರ ಮೂಲಕ ಬಂದಿರ್ತದೆ, ಸುಸ್ತಾಗಿರುತ್ತೆ, ಅಥವಾ ಹೆಡ್ಡೇಕ್ ಬಂದಿರುತ್ತೆ, ಚೆಸ್ಟ್ ಪೇನ್ ಹಂಗೆ ಬಂದಿರುತ್ತೆ ಅಷ್ಟೇ. ಅವಾಗ ಹಾಸ್ಪಿಟಲ್ಗೆ ಹೋಗ್ಬಿಡಿ. ಕೊಲ್ಯಾಪ್ಸೇ ಆಗೋದ ಅಂದ್ಕೊಳ್ಳಿ, ಬಿದ್ದೇ ಹೋಗ್ಬಿಡ್ತಾರೆ. ಬಿದ್ದು ಹೋದ ತಕ್ಷಣ ಸಿ ಪಿ ಆರ್ ಅಂತ ಮಾಡ್ತೀವಿ ನಾವು. ಅದನ್ನೀಗ ಎಲ್ಲ ಕಡೆ ನಾವು ಕಾಲೇಜಸ್ಗಳಲ್ಲಿ, ಪಬ್ಲಿಕ್ ಪ್ಲೇಸಸ್ಸಲ್ಲಿ, ಡಿಪಾರ್ಟ್ಮೆಂಟ್ಸಲ್ಲಿ ಹೋಗಿ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಶುರು ಮಾಡಿದ್ವಿ ಸಿ ಪಿ ಆರ್ ಪ್ರೋಗ್ರಾಮ್ನ, ಬೇಸಿಕ್ ಲೈಫ್ ಸಪೋರ್ಟ್ಸ್ ಅಂತ ಹೇಳ್ತೀವಿ. ಆಗ ಸಿ ಪಿ ಆರ್ ಅಂದರೆ ನಾವು ಚೆಸ್ಟ್ ಮೇಲೆ ಪ್ರೆಸ್ ಮಾಡೋದು, ಅದು ಪ್ರೆಸ್ ಮಾಡೋದು ಪ್ರೆಸ್ ಮಾಡಿದಾಗ ಬ್ರೀತಿಂಗ್ ಸ್ಟಿಮ್ಯುಲೇಷನ್ ಆಗುತ್ತೆ. ಹೊರಗಡೆ ಇದ್ದಾಗ ಬ್ರೀತಿಂಗ್ ಸ್ಟಿಮ್ಯುಲೇಷನ್ ಅಂತ ಪ್ರೆಸ್ ಮಾಡಬೇಕು. ಆಗ ಅವ್ರಿಗೆ ಉಸಿರಾಡೋದು ಕಷ್ಟ ಇದ್ದರೆ ನೀರೆಲ್ಲ ಕುಡ್ಸೋಕೆ ಹೋಗ್ಬಾರ್ದು. ಆ ಟೈಮಲ್ಲಿ ಮುಖದ ಮೇಲೆ ನೀರು ಚಿಂಬೋದು, ಸ್ವಲ್ಪ ವಾಸೋ ಕನ್ಸ್ಟ್ರಿಕ್ಷನ್ ಆಗುತ್ತೆ. ಪ್ರೆಸ್ ಮಾಡಿ ಪ್ರೆಸ್ ಮಾಡ್ಕೊಂಡು ಇದು ಮಾಡಿ ಸ್ಪೇಸ್ ಬಿಡಿಸ್ಕೊಳ್ಳಿ ಗಾಳಿ ಆಡೋಕ್ಕೆ. ತೀರಾ ಕೆಲವ್ರಿಗೆ ಮಾತ್ರ ನಾವು ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಬೇಕಾಗುತ್ತೆ. ಆಕ್ಸಿಜನ್ ಬೇಕು, ಸ್ಟಿಮ್ಯುಲೇಷನ್ ಮಾಡಬೇಕಂದ್ರೆ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಬೇಕಾಗುತ್ತೆ. ತೀರಾ ಕೆಲವ್ರಿಗೆ ಮಾತ್ರ ಮೌತ್ ಟು ಮೌತ್ ಬ್ರೀತಿಂಗ್ ಕೊಡಬೇಕಾಗ್ತದೆ. ಅದುವೇ ಸಿ ಪಿ ಆರ್ ಅಂತ ಹೇಳ್ತೀವಿ. ಚೆಸ್ಟ್ ಕಂಪ್ರೆಷನ್ ಕೊಡಿ, ಒಂದು ಪೋರ್ಷನಲ್ಲಿ ಕ್ಲೀನಾಗಿ ಕೂರಿಸ್ಬಿಟ್ಟು ಗಾಳಿ ಆಡೋಂಗೆ ಮಾಡಿ ಇಮಿಡಿಯೇಟ್ ಶಿಫ್ಟ್ ಮಾಡಬೇಕು. ಜಾಸ್ತಿ ಮಾಡೋಕ್ಕಲ್ಲ, ಸಿ ಪಿ ಆರ್ ಒಂದು ಮಾಡ್ಬೋದು, ಮೌತ್ ಟು ಮೌತ್ ಬ್ರೀತಿಂಗ್ ಒಂದು ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಿಲ್ಲ. ಇಮಿಡಿಯೇಟ್ ಶಿಫ್ಟ್ ಮಾಡಿಬಿಡೋದು ಒಳ್ಳೇದು. First ten minutes very very precious. Ten minutes ಒಳಗೆ ಬಂದುಬಿಟ್ರೆ ಬೇಗ ನಾವು ರಿಸಸಿಟೇಟ್ ಮಾಡ್ತೀವಿ. ಆಕ್ಸಿಜನ್ ಬೇಕಾಗುತ್ತೆ. ನಾವು ಅವರ ಹಾರ್ಟ್ ಬ್ಲಾಕ್ ಆಗಿರುತ್ತೆ. ಹಾರ್ಟ್ ಬ್ಲಾಕ್ ಅಂದರೆ ಕಾರ್ಡಿಯಕ್ ಅರೆಸ್ಟಲ್ಲಿ ಆರ್ಟ್ರೀಸ್ ಏನಿರ್ತವೆ ಅವು ಬ್ಲಾಕ್ ಆಗಿಬಿಡ್ತವೆ. ಏಯ್ಟಿ ನೈಂಟಿ ಹಂಡ್ರೆಡ್ ಪರ್ಸೆಂಟ್ block ಆಗ್ತಾ ಬರ್ತವೆ. ಸೊ ಆಕ್ಸಿಜನ್ ಹರಿಯೋದು ಕಮ್ಮಿ ಆಗುತ್ತೆ. ಬ್ಲಡ್ ಹರಿಯೋದು ಕಮ್ಮಿ ಆದ ತಕ್ಷಣ ಬಾಡಿಗೆ ಆಕ್ಸಿಜನ್ ಸಪ್ಲೈ ಕಮ್ಮಿ ಆಗುತ್ತೆ. Oxygen supply very very important. ಅದರಿಂದ ಸುಸ್ತ್ಕೊಳ್ಳೋದು, ಹಾರ್ಟ್ ಆ್ಯಕ್ಟಿವಿಟಿ ನಿಂತು ಹೋಗೋದೆಲ್ಲ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹಾರ್ಟ್ನ ಚೆನ್ನಾಗಿ ಇಟ್ಕೊಳ್ಳಿ. ನಾವು ಅದಕ್ಕೋಸ್ಕರ ಒಂದು ಡೇ ಸೆಲೆಬ್ರೇಟ್ ಮಾಡ್ತೀವಿ, September twenty ninth World Heart Day ಅಂತ. ಹಾಗೆಲ್ಲ ಕಡೆ ಅವೇರ್ನೆಸ್ ಮಾಡ್ತೀವಿ. ಏಪ್ರಿಲ್ ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ. ಅದು ಮಾಡ್ತಾ ಹೋಗ್ತಾ ಇರ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ, ಯು ಎಸ್ ಅಲ್ಲಿ, ಯುರೋಪಲ್ಲಿ ಆಗಿರೋಂಗೆ ಸಿ ಪಿ ಆರ್ ಪ್ರೋಗ್ರಾಮ್ಸ್ನ ಎಲ್ಲ ಹಳ್ಳಿ ಹಳ್ಳಿ ಮಟ್ಟದಲ್ಲೂ ಮಾಡಬೇಕು ಅಂದ್ಕೊಳ್ತಾ ಇದ್ವಿ ಡಿಪಾರ್ಟ್ಮೆಂಟಿಂದ. ನಾವು I A P secretary ಆಗಿರೋದು, ಅಂದರೆ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಮಕ್ಕಳ ತಜ್ಞರ ಸಂಘದ್ದು ಪ್ರೆಸಿಡೆಂಟಲ್ಲಿ ಆಗಿರೋದ್ರಿಂದ ಅದ್ರ ಮೂಲಕನೂ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ಸ್ಗಳಿದ್ದರೆ ನಿಮ್ಮ ಸುತ್ತಮುತ್ತದಲ್ಲಿ ಫಿಸಿಷಿಯನ್ಸ್ ಇರ್ತಾರೆ, ಕಾರ್ಡಿಯಾಲಜಿಸ್ಟ್ ಇರ್ತಾರೆ, ಪೀಡಿಯಾಟ್ರಿಷಿಯನ್ಸ್ ಇರ್ತಾರೆ, ಅವ್ರನ್ನೂ ಭೇಟಿ ಮಾಡೋದು. ಯಾಕೆಂದರೆ ಕೆಲವು ಹಾರ್ಟ್ ಡಿಸೀಸ್ ಹುಟ್ಟಿಂದನೇ ಬರ್ತವೆ, ಕಾಂಜೆನಿಟಲ್ ಅಂತ ಹೇಳ್ತೀವಿ. ಕೆಲವು ಡಿಸೀಸ್ ಸ್ವಲ್ಪ ದಿನ ಆಮೇಲೆ ಬರ್ತವೆ, ಅಕ್ವೈರ್ಡ್ ಅಂತ ಹೇಳ್ತೀವಿ. ನೂರಾರು ಥರ ಇರ್ತವೆ, ಬಟ್ ನಿಮ್ಗೆ ನೋಡೋಕೆ ಗೊತ್ತಿರಲ್ಲ. ಮಾಮೂಲಿ ಶೀತದಂಗೆ, ಮಾಮೂಲಿ ನೋವಂಗೆ, ಮಾಮೂಲಿ ವಾಮಿಟಿಂಗಂಗೆ, ಮಾಮೂಲಿ ಸುಸ್ತಂಗೆ, ಬೆವ್ತು ಬಂದಂಗೆ ಆಗ್ತಿರ್ತದೆ. ಬಟ್ ಇವೆಲ್ಲ ನೋಡಲಿ ಅಂತ ಕೇಳ್ಕೊಳ್ಳಿ, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಪ್ರತಿಯೊಬ್ಬರು ಚೆನ್ನಾಗಿರಿ, ಆರೋಗ್ಯವಾಗಿರಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you.